ಮಾನ್ವಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ರಾಷ್ಟ್ರ ರಕ್ಷಣೆಗಾಗಿ ನಾಗರಿಕರ ಸಮಿತಿ ವತಿಯಿಂದ ಭಾರತೀಯ ಸೈನಿಕರು ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯನ್ನು ಯಶಸ್ವಿಯಾಗಿ ನಿರ್ವಹಿಸಿದ ಅಂಗವಾಗಿ ಹಮ್ಮಿಕೊಂಡ ತಿರಂಗ ಯಾತ್ರೆಯನ್ನು ಚಿಕಲಪರ್ವಿ ಶ್ರೀ ಸದಾಶಿವ ಮಹಾಸ್ವಾಮಿಗಳು ಚಾಲನೆ ನೀಡಿದರು ನಟನಾರ ಮಾತನಾಡಿದ ಅವರು ಭಾರತ ದೇಶದಲ್ಲಿನ ಪ್ರತಿಯೊಬ್ಬರೂ ಕೂಡ ಜಾತಿ ಧರ್ಮ ಪಂಥ ಮತ ಭೇದ ಭಾವವಿಲ್ಲದೆ ನಾವೆಲ್ಲರೂ ಭಾರತೀಯರು ಎನ್ನುವ ಮನಸ್ಥಿತಿಯನ್ನು ಬೆಳೆಸಿಕೊಂಡಾಗ ಮಾತ್ರ ದೇಶ ಸುರಕ್ಷಿತವಾಗಿರುವುದಕ್ಕೆ ಸಾಧ್ಯವಾಗುತ್ತದೆ ನಮ್ಮ ದೇಶದೊಳಗಿರುವ ಸಮಾಜಘಾತುಕ ಮನಸ್ಥಿತಿಯವರನ್ನು ಸಮಾಜಘಾತಕರನ್ನು ಪತ್ತೆ ಹಚ್ಚಿ ಕ್ರಮ ಕೈಗೊಳ್ಳಬೇಕು ಎಂದು ತಿಳಿಸಿದರು ಮಾಜಿ ಸೈನಿಕರ ಸಂಘದ ಜಿಲ್ಲಾಧ್ಯಕ್ಷರಾದ ನಿವೃತ್ತ ಯೋಧ ಚನ್ನರೆಡ್ಡಿ ಮಾತನಾಡಿ ಕಾಶ್ಮೀರದಲ್ಲಿನ ಪೆಹಲ್ಗಾಂನಲ್ಲಿ ನೆರೆಯ ದೇಶದ ಉಗ್ರರು ಜಾತಿಯನ್ನು ಕೇಳಿ ಇಪ್ಪತ್ತೇಳು ಮಂದಿ ನಾಗರಿಕರನ್ನು ಹತ್ಯೆ ಮಾಡಿದರ ಪ್ರತೀಕಾರವಾಗಿ ನಮ್ಮ ದೇಶದ ಸೈನಿಕರಿಂದ ನಡೆದ ಆಪರೇಷನ್ ಸಿಂಧೂರ್ ಯಶಸ್ವಿಯಾಗಿ ನಡೆಸಿ ಸರಿಯಾದ ಉತ್ತರ ನೀಡಿದ್ದಾರೆ ಕಾರ್ಯಾಚರಣೆಯಲ್ಲಿ ಹುತಾತ್ಮರಾದ ಎಲ್ಲಾ ಯೋಧರಿಗೆ ಗೌರವ ಸಲ್ಲಿಸುವುದಕ್ಕಾಗಿ ತಿರಂಗ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು ತಿರಂಗ ಯಾತ್ರೆಯು ಮಾನ್ವಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಬಸವ ವೃತ್ತದ ಮೂಲಕ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಾಗಿ ವಾಲ್ಮೀಕಿ ಮಹರ್ಷಿ ವೃತ್ತದಲ್ಲಿ ಮುಕ್ತಾಯವಾಯಿತು ವಿವಿಧ ಕಾಲೇಜುಗಳ ವಿದ್ಯಾರ್ಥಿಗಳು ಬೃಹತ್ ತಿವರ್ಣ ಧ್ವಜವನ್ನು ಹಿಡಿದು ಆಕರ್ಷಕವಾಗಿ ಸಾಗಿದರು ನಮ್ಮ ಯಶ ದೇವಾಸ ಅವ್ರು ಬಂದಾರ ಇವ್ರು ಬಂದಾರ ಹಿಂದೆ ಬಂದಾರ ಹಿಂದೂ ಬಂದಾರ ಉದ್ಯಮದವ್ರು ಬಂದಾರ ಆ ಧರ್ಮದವ್ರು ಈ ಬಂದ ಒಟ್ಟಾರೆ ನಾಡು ನುಡಿ ದೇಶ ಅಂತಂದ್ರೆ ನಾವೆಲ್ಲ ದೇಶಭಕ್ತರಾಗ್ತೀವಿ ಹಾಗಾಗಿ ಪ್ರತಿಯೊಬ್ಬ ದೇಶಭಕ್ತರಿಗೂ ನಮಸ್ಕಾರ ಸುತ್ತಾ ನಮ್ಗೆಲ್ಲ ಗೊತ್ತಿರುವಂತೆ ಕಳೆದ ಒಂದು ತಿಂಗಳಿಂದ ಇಪ್ಪತ್ತೆರಡನೇ ತಾರೀಕು ಏನ್ ಮಹಾಂಗ ಮಾಡಬೇಕಾದಂತಹ ಸಂದರ್ಭದಲ್ಲಿ ಎಂತಹ ಪರಿಸ್ಥಿತಿ ನಿರ್ಮಾಣ ಏರ್ಪಡ್ತಿತ್ತು ಅಂತ ಆದರೆ ಈ ಒಂದು ಕಾರ್ಯಕ್ರಮದ ಮೂಲಕ ಪಹಲ್ಗಾಮ್ ಅಡಕ್ಕಾದಂತಹ ಸಂದರ್ಭದಲ್ಲಿ ನಮ್ಮ ಮನವಿಯಲ್ಲಿ ಒಂದಲ್ಲ ಎರಡಲ್ಲ ಮೂರು ಭಾಗಗಳಾಗಿ ನಾವು ಪ್ರತಿಭಟನೆ ಮಾಡಿದ್ವಿ ಪ್ರತಿಭಟನೆ ಮಾಡಿದ್ದು ಮೂರು ಭಾಗಗಳಾಗಿ ಇವತ್ತು ವಿಷಯ ಯಾತ್ರೆ ಮಾಡ್ತಾ ಇರೋದು ಒಂದೇ ಭಾಗವಾಗಿ ಮುಂದಿನ ದಿನಗಳಲ್ಲಿ ನಾಡು ನುಡಿ ದೇಶ ಅಂತ ಬಂದ್ರೆ ನಾವೆಲ್ಲರೂ ಇದೇ ತರ ಪ್ರತಿಭಟನೆ ಆಗಲಿ ಯಶಸ್ವಿ ಯಾತ್ರೆಗಳೇ ಆಗಲಿ ಅವರು ಒಂದೇ ಆಗಿಲ್ಲ ಅಂತ ಈ ಮೂಲಕ ಎಲ್ಲರೂ ಕೇಳ್ಕೊಳ್ತಾ ಇವತ್ತು ಅನೇಕ ದೇಶ ವಕ್ತಿಗೆ ನಾವೆಲ್ಲ ಏನು ಗೌರವ ಸಮರ್ಪಣೆ ಮಾಡಿದ್ವಿ ಅಥವಾ ಏನು ಇದು ಮಾಡಿದ್ವಿ ಇಂಥ ನಾವೆಲ್ಲ ವಿಚಾರ ಮಾಡಬೇಕು ಏನ್ ವಿಚಾರ ಮಾಡ್ಬೇಕು ಅಂತಂದ್ರೆ ಕಾರ್ಯಾಚರಣೆ ಮುಗಿದ್ರು ರ್ಯಾಲಿಯನ್ನು ಮಾಡಿದಿವಿ ಅಂತ ಹಾಗಾಗಿ ಕೊನೆಯ ಮಾತನ್ನು ಒಂದೇ ಮಾತನ್ನು ಮುಗಿಸ್ಬಿಡ್ತೀನಿ ಅನೇಕರಲ್ಲಿ ಪ್ರಶ್ನೆ ಕೇಳದೇನಪ್ಪ ಅಂತಂದ್ರೆ ಸಿಂಧೂರು ಕಾರ್ಯಾಚರಣೆ ಮೂಲದಲ್ಲಿ ನಾವು ಯಾಕೆ ಈ ರ್ಯಾಲಿ ಮಾಡಬೇಕು ಇದರಿಂದ ಏನು ಲಾಭ ಅನ್ನೋದರಲ್ಲಿ ಪ್ರಶ್ನೆ ಬಂದ್ರೆ ನಮ್ಮಲ್ಲಿ ಪ್ರಶ್ನೆ ಬಂದ್ರೆ ನಮ್ಮಲ್ಲೂ ಕೂಡ ಅನೇಕ ಮನಸ್ಥಿತಿಗಳು ಏನಪ್ಪಾ ಅಂತಂದ್ರೆ ಸಮಾಜದಲ್ಲಿ ಘಾತಕ ಮನಸ್ಥಿತಿಯನ್ನ ಕುಟುಂಬ ಹಾಕುವ ಅಥವಾ ಚಿದುರುಳಿ ಅಂತ ಮನಸ್ಥಿತಿಗಳು ಬಹಳ ನಿನ್ನೆ ನ್ಯೂಸ್ ಅನ್ನು ನೋಡುವಂತ ಸಂದರ್ಭದಲ್ಲಿ ಯೂಟ್ಯೂಬರ್ ಪಾಕಿಸ್ತಾನಕ್ಕೆ ಬೇಹಾರಿಯನ್ನು ಮಾಡ್ತೀವಿ ಅಂತ ಇಷ್ಟೇ ಅಂತಹ ನಮ್ಮಲ್ಲಿ ಅನೇಕ ಮನಸ್ಥಿತಿಗಳು ಕೂಡ ಇಲ್ಲಿ ಸಮಾಜಘಾತಕ ಮನಸ್ಥಿತಿಗಳು ನಮ್ಮಲ್ಲಿ ಕೂಡ ಸಹಜವಾಗಿ ಸಹಜವಾಗಿತ್ತಲ್ಲ ಇಲ್ಲಿ ನಾವು ಎಲ್ಲ ಜಾತಿ ಜನಾಂಗ ಧರ್ಮ ಪಕ್ಷ ಭೇದ ಎಲ್ಲವನ್ನು ಮಾಡ್ತಾ ನಾವು ಏನು ರ್ಯಾಲಿ ಮಾಡಿದೀವಲ್ಲ ಇವು ನಾವು ಏನು ಮಾಡಿದ್ವಿ ಅಂತಂದ್ರೆ ಸಮಾಜ ಘಾತಕ ಚಟುವಟಿಕೆಗಳನ್ನ ಚೂಟ್ ಹಾಕಿರುವಂತಹ ಈ ಸಂದರ್ಭದಲ್ಲಿ ಮಾನ್ವಿ ಕಲ್ಮಠದ ಶ್ರೀ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಕರೆಗುಡ್ಡ ಮಹಾಂತೇಶ್ ಮಠದ ಶ್ರೀ ಮಹಾಂತಲಿಂಗ ಮಹಾಸ್ವಾಮಿಗಳು ಮುಸ್ಲಿಂ ಧರ್ಮ ಗುರುಗಳಾದ ಸೈಯದ್ ಸಜ್ಜಾದ್ ಹುಸೇನಿ ಮತವಾಲ್ ಮಾಜಿ ಶಾಸಕರಾದ ಬಸವನಗೌಡ ಬ್ಯಾಗವಾಟ రాజ వెంకటప్ప నాయక, రాజా రామచంద్ర నాయక తాలూకు సంచాలకర ద రేవణ సిద్ధయ్య